Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಇದ್ರ ಬಗ್ಗೆ ಒಂದಷ್ಟು ಸಂಗತಿಗಳನ್ನ ಕರ್ನಾಟಕದ ರಾಜ್ಯ ಸರ್ಕಾರ ಗೊಂದಲ ನಿರ್ಮಾಣ ಮಾಡುವಂತ ಕೆಲಸವನ್ನು ಮಾಡ್ತಾ ಇದೆ. ಗೊಂದಲದ ಅಗತ್ಯ ಏನಿದೆ ಅಂಥೇಳಿ ಯೋಚನೆ ಮಾಡಿದ್ರೆ, ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ ಅನ್ನುವಂಥ ಒಂದೇ ಕಾರಣಕ್ಕೆ ಇದನ್ನು ವಿರೋಧ ಮಾಡುವಂಥ ಒಂದು ಮಾನಸಿಕತೆಗೆ ಇದು ಹೋಗಿದೆ ಅಂತ ನಾನು ಅನ್ಕೊಂಡಿದ್ದೇನೆ ನಾನು. ಹಾಗಾಗಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ನರೇಗಾ ಯೋಜನೆ ಕೇವಲ ಕೂಲಿ ಪಡೆಯುವ ಸೇಫ್ಟಿ ನೆಟ್ ಆಗಿತ್ತು ಅವತ್ತಿನ ಒಂದು ಹಂತದಲ್ಲಿ. ಈಗ ವಿಕಸಿತ ಭಾರತ ಜಿ ರಾಮ್ ಜಿ ಅನ್ನು ಆಲ್ ಗ್ರೋತ್ ಎಂಜಿನ್ ಅಂತ ರೀತಿ ಒಳಗಡೆ ಇದನ್ನು ಜೋಡಿಸುವಂತ ಪ್ರಕ್ರಿಯೆಗೆ ನರೇಂದ್ರ ಮೋದಿ ಅವರು ಕೈ ಹಾಕಿದ್ದಾರೆ. ಬಹಳ ವೇಗವಾಗಿ ಇವತ್ತು ದೇಶ ಮುಂದಕ್ಕೆ ಹೋಗ್ತಾ ಇದೆ. ಅದಕ್ಕೆ ಬೇಕಾದ ಎಲ್ಲ ರೀತಿಯ ಸಂಗತಿಗಳನ್ನು ಜೋಡಿಸುವಂತ ಪ್ರಕ್ರಿಯೆಯನ್ನ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಎನ್ ಡಿ ಎ ಸರ್ಕಾರ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದೆ. ವಿಕಸಿತ ಭಾರತದ ಜಿ ರಾಮ್-ಜೀ ಯೋಜನೆ ಒಳಗಡೆ ಅನೇಕ ಹೊಸ ಉದ್ದೇಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಯೋಚನೆ ಮಾಡಿರುವಂಥದ್ದು. ಇದು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ಸರ್ಕಾರ ನಡೆಸ್ತಾ ಇರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನು ಗಮನಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದೆ. ಯಾಕೆಂದ್ರೆ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಯುವಕರು ಅಷ್ಟೇ ಅಲ್ಲ, ಈ ದೇಶದಲ್ಲಿರುವಂತಹ ನಿರುದ್ಯೋಗಿ ವ್ಯಕ್ತಿಗಳು ಯಾರಿದ್ದಾರೆ ಅವ್ರ ಕೈಗೆ ಕೆಲಸ ಕೊಡಬೇಕು ಅನ್ನೋಂಥದ್ದು ಒಂದು ಭಾಗ, ಇದರ ಮೂಲಕ ಅಭಿವೃದ್ಧಿ ಹೊಂದಬೇಕು ಅನ್ನೋದು ಇನ್ನೊಂದು ಭಾಗ, ದಾರಿದ್ರ್ಯದಿಂದ ಸ್ವಾವಲಂಬನೆ ಕಡೆಗೆ ಹೋಗಬೇಕು ಅನ್ನೋದು ಇದರ ಬಹಳ ಸದುದ್ದೇಶ ಇರುವಂಥದ್ದು. ಈಗ ಸಹಾಯ ರೂಪದೊಳಗಡೆ ಮಾತ್ರ ಕೊಡುವಂತ ಕೆಲಸ ನಡೀತಾ ಇತ್ತು, ಸಹಾಯಧನದ ರೂಪದಲ್ಲಿ ಕೊಡುವಂತ ಸ್ಥಿತಿ ಇತ್ತು ಕೂಲಿ. ಆದ್ರೆ ಅದು ಉತ್ಪಾದನೆ ಕಡೆಗೆ ಹೋಗಬೇಕು ಅನ್ನೋಂಥದ್ದು ಇದರ ಉದ್ದೇಶ ಇರುವಂಥದ್ದು. ಕಾರ್ಮಿಕರಿಂದ ಕೌಶಲ್ಯ ಆಧಾರಿತ ಉದ್ಯಮಗಳಿಗೆ, ಕಾರ್ಮಿಕರು ಅವರ ಕೌಶಲ್ಯದಿಂದ ಉದ್ಯಮಗಳನ್ನು ನಡೆಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇದರ ಬಗ್ಗೆ ಆಲೋಚನೆ ನಡೆದಿರುವಂಥದ್ದು. ಕೂಲಿಯಿಂದ ಮೌಲ್ಯ ಸೃಷ್ಟಿಗೆ, ಇದರಿಂದ ಮೌಲ್ಯ ವೃದ್ಧಿ ಆಗಬೇಕು. ಹೀಗೆ ಹೇಗೋ ಅಲ್ಲ, ಇದು ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಹೇಗಿರಬೇಕು ಅಂತ ಕಲ್ಪನೆ ಇಟ್ಟುಕೊಂಡು ಈ ಎಲ್ಲ ಯೋಜನೆಗಳನ್ನು ಮಾಡಿರುವಂಥದ್ದು.
ತಾತ್ಕಾಲಿಕ ಉದ್ದೇಶ ಉದ್ಯೋಗದಿಂದ ಶಾಶ್ವತ ಜೀವನೋಪಾಯಕ್ಕೆ ಬೇಕಾಗಿರುವಂತಹ ಆಸ್ತಿ ನಿರ್ಮಾಣದಿಂದ ಆಸ್ತಿ ಬಳಕೆ ಲಾಭಕ್ಕೆ ಗ್ರಾಮೀಣ ಜನರನ್ನ ಮೇಲೆತ್ತುವಂತ ಕೆಲಸವನ್ನ ಈ ರಾಮ್ಜಿ ಹೆಸರಿನಲ್ಲಿ ನಡೀತಾ ಇರುವಂತದ್ದು. ಗರೀಬಿ ಹಟಾವ ಅಂತ ಹೇಳಿ ಎಷ್ಟು ವರ್ಷ ಆಯಿತು, ಅದಕ್ಕೆ ಅನೇಕ ಸಂಗತಿಗಳು ಜೋಡಿಸಿತ್ತು ಅವತ್ತಿನ ಸರ್ಕಾರ. ಆದ್ರೆ ಇವತ್ತು ಆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಂತ್ಕೊಳ್ತು ಅಂತ ಯೋಚನೆ ಮಾಡಿದ್ರೆ ಅದು ನಿಂತಲ್ಲೇ ನಿಂತ್ಕೊಂಡಿದೆ. ಗರೀಬಿ ಹಟಾವ ಅಂತ ಹೇಳಿದ ತಕ್ಷಣ ಆಗ್ಲಿಲ್ಲ, ಅದು ಇನ್ನೂ ನಮ್ಮ ದೇಶದಲ್ಲಿ ಕಾಣ್ತಾನೆ ಇದೆ. ಹಾಗಾಗಿ ಇದೊಂದು ಸದುದ್ದೇಶದಿಂದ ತಗೊಂಡ್ಬಂದಿರುವಂತಹ ಈ ಒಂದು ಯೋಜನೆ ಮನುಕುಲಕ್ಕೆ ಬೇಕಾಗಿರುವಂತಹ ಯೋಜನೆ ಇದು, ಉದ್ಯೋಗ ಸೃಷ್ಟಿಗೆ ಶಕ್ತಿ ಕೊಡುವಂತ ಯೋಜನೆ ಇದು. ಹಾಗಾಗಿ ಈ ಯೋಜನೆಯನ್ನ ಜಾರಿಗೆ ತಂದಿದೆ. ನರೇಗಾದಿಂದ ವಿಬಿಜಿ ರಾಮ್ಜಿ ಆಗಿ ಬದಲಾವಣೆ ಆಗ್ತಿರುವಂಥದ್ದು ಅತ್ಯಂತ ಸದುದ್ದೇಶದಿಂದ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ಕಾಂಗ್ರೆಸ್ ರಾಜಕಾರಣ ಮಾಡಬಾರ್ದು. ಯಾಕಂದ್ರೆ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೇವೆ, ಗ್ರಾಮೀಣ ಭಾರತ ಅಂತ ಕರೆದಿದ್ದೇವೆ ನಾವು ಇದನ್ನ. ಈ ಗ್ರಾಮೀಣ ಭಾರತದಲ್ಲಿ ಇರುವಂತಹ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಅನೇಕ ಸಂಗತಿಗಳಿಗೆ ಪರಿಹಾರ ಹುಡುಕುವಂಥದ್ದು ಕೂಡ ಇದರ ಜವಾಬ್ದಾರಿಯುತವಾದಂತಹ ಕಾರ್ಯ ಕೇಂದ್ರ ಸರ್ಕಾರದ. ಆ ಕೆಲಸ ಇವತ್ತು ಮುಂದುವರಿಸಿದೆ ಅಂತ ಹೇಳಿ ಸ್ವಲ್ಪ ಮತ್ತೊಮ್ಮೆ ನೆನಪು ಮಾಡ್ಕೊಂಡು. ಇನ್ನೊಂದು, ಕೇವಲ ಕೂಲಿ ಆಧಾರಿತ ಆದಾಯ ಮಾತ್ರ ಆಗಿತ್ತು ಇಷ್ಟು ವರ್ಷಗಳ ಕಾಲ. ಈಗ ಎರಡ್ ಸಾವಿರದ ನಲವತ್ತೇಳರ ಒಳಗಾಗಿ ಹೇಗಾಗಬೇಕು ದೇಶ ಗ್ರಾಮೀಣ ಭಾರತ ಅಂತ ಯೋಚನೆ ಮಾಡಿರೋದು ಅಂತ ಹೇಳಿದ್ರೆ, ಕೌಶಲ್ಯಾಭಿವೃದ್ಧಿ ಜೊತೆಗೆ ಆದಾಯ ಕೂಡ ಜಾಸ್ತಿ ಆಗಬೇಕು ಅಂತ ಹೇಳಿ, ಅವನು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿ, ಎರಡು ದಿವಸ ನೀನು ಕೂಲಿ ತಿನ್ಕೊಂಡು ಬಾಕಿ ಅವನ ಜೀವನ ನಡೆಸಬೇಕು, ಅವನು ಇಂಡಿಪೆಂಡೆಂಟ್ ಆಗಿ ಹೊರಗಡೆ ಬರಬೇಕಲ್ಲ. ಹಾಗಾಗಿ ಇದಕ್ಕೊಂದು ವಿಶೇಷವಾದಂಥ ಕಲ್ಪನೆ ಇಟ್ಕೊಂಡು ಈ ಕಾರ್ಯವನ್ನು ಮಾಡಿದೆ. ಅವಧಿ ನೂರ ನೂರು ದಿನ ಇತ್ತು. ನೂರು ದಿನ ಇದ್ದಂತ ಅವಧಿ ಇವ್ರಿಗೆ ಏನಾದ್ರು ಕಾಂಗ್ರೆಸ್ನವರು ಮುಖ್ಯಮಂತ್ರಿಗಳು ಏನಾದ್ರು ಹೇಳಬೇಕಾದ್ರೆ ಸ್ವಲ್ಪ ಸಂಗತಿಗಳು ಯೋಚನೆ ಮಾಡಬೇಕಾಗತ್ತೆ. ನೂರು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿನ ಮಾಡಿದ್ದಾರೆ. ಹೆಚ್ಚು ದಿನಗಳು ಇಪ್ಪತ್ತೈದು ದಿನ. ರಸ್ತೆ, ಕೆರೆ, ಕಾಲುವೆಗಳ ಕೆಲಸಗಳು ಮಾತ್ರ ಇದರೊಳಗೆ ಅರ್ಥ ಆಗಿತ್ತು ವ್ಯಾಪ್ತಿ. ಈಗ ರಸ್ತೆ, ಕೆರೆ, ಕಾಲುವೆ ಜೊತೆಗೆ ಮನೆ, ವಿದ್ಯುತ್, ಶಿಕ್ಷಣ, ಆರೋಗ್ಯ, ಡಿಜಿಟಲ್ ಸೇವೆಗಳಿಗೆ ವಿಸ್ತರಣೆ ಮಾಡಿರುವಂಥದ್ದು ಇದು ಈ ಬಾರಿಯ ರಾಮ್ಜಿ ಹೆಸರಿನಲ್ಲಿ ಬಂದಿರುವಂಥದ್ದು. ಸುಮ್ಮನೆ ಹೆಸರು ಬದಲಾವಣೆ ಮಾಡಿರೋದಲ್ಲ ಇದು. ರಾಮನ ಆದರ್ಶದ ಕಲ್ಪನೆಗಳಿತ್ತು, ರಾಮರಾಜ್ಯದ ಕಲ್ಪನೆಗಳು ಏನಿತ್ತು ಅದನ್ನ ಗಮನದಲ್ಲಿ ಇಟ್ಕೊಂಡು ಈ ಯೋಜನೆಗಳನ್ನು ಜಾರಿಗೆ ತಂದಿರುವಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಕಾಂಗ್ರೆಸ್ ಯೋಚನೆ ಮಾಡಬೇಕಾಗಿದೆ. ರಾಮ ಅಂತ ಯಾಕೆ ಉಳ್ಕೊಳ್ತೀರ, ನನಗೆ ಅರ್ಥ ಆಗೋದಿಲ್ಲ. ಗಾಂಧೀಜಿಗೆ ಬೇಕಾಗಿದ್ದಂತ ರಾಮ ಕೊನೆ ಉಸಿರಿನ ಉಸಿರು ಹೋಗಬೇಕಾದ್ರೂ ಕೂಡ ಹೇಳಿದ್ರು ಹೇ ರಾಮ ಅಂತ ಹೇಳಿ.
ಹಾಗಾಗಿ ಗಾಂಧಿಯನ್ನು ತೆಗೆದು ರಾಮನನ್ನು ಜೋಡಿಸಿದ, ಯಾಕಂದ್ರೆ ಅವರಿಬ್ಬರು ಒಂದೇ ಅಂತ ಹೇಳಿ ರಾಮನ ಆದರ್ಶವನ್ನೇ ಪಾಲನೆ ಮಾಡ್ತಿದ್ದಂಥದ್ದು ಗಾಂಧೀಜಿ. ಅದ್ಯಾವುದೋ ಒಂದು ಸಣ್ಣ ಅದನ್ನ ಒಂದು ಸಂಗತಿಯನ್ನು ಇಟ್ಟುಕೊಂಡು ಇವತ್ತು ರಾಜಕಾರಣದ ವಿಷ ಬೀಜ ಬಿತ್ತುವಂತ ಕೆಲಸ ಮಾಡ್ತಿದ್ದೀರಲ್ಲ, ಇದು ಕಾಂಗ್ರೆಸ್ನ ಅಧೋಗತಿಗೆ ಮತ್ತೊಂದು ಮುಖ ಅಂತೇಳಿ, ಮತ್ತೊಂದು ಸಂಗತಿ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪಾವತಿಗೆ ಸಂಬಂಧಪಟ್ಟಂತೆ ನಿಗದಿತ ಅವಧಿಯಲ್ಲಿ ಪಾವತಿ ಮಾಡ್ತಾ ಇರಲಿಲ್ಲ ನರೇಗದ್ದು. ನರೇಗಾ ಹಣ ಬಂದಿಲ್ಲ, ನರೇಗಾ ಹಣ ಬಂದಿಲ್ಲ ಅಂತ ಅನೇಕ ಸಾರಿ ಬೊಬ್ಬೆ ಹೊಡೆದಿದ್ದೇವೆ ನಾವು. ಆದ್ರೆ ಈ ಬಾರಿ ಅದಕ್ಕೊಂದು ಹೊಸ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಇದು ನಿರಂತರವಾಗಿ ಸಮಯಕ್ಕೆ ಸರಿಯಾಗಿ ಹಣ ಒದಗಿಸಬೇಕು ಅಂತ ಹೇಳಿ, ಹದಿನೈದು ದಿನದ ಒಳಗಾಗಿ ಹಣ ಪಾವತಿ ಆಗಬೇಕು ಅಂತ ಹೇಳಿ ಇಷ್ಟು ದಿವಸ ಮಾಡಲಿಲ್ಲ, ಈಗ ಮಾಡಬೇಕು ಅಂತ ಯೋಚನೆ ನಡೆದಿದೆ. ಇದಕ್ಕೆ ಇಷ್ಟಕ್ಕೆ ನಿಲ್ಲಿಲ್ಲ. ಬೇನಾಮಿ ಹೆಸರುಗಳಿಂದ ಹಣ ಕದಿಯಲಾಗುತ್ತಿತ್ತು. ಅನೇಕ ಎನ್ಕ್ವೈರಿಗಳು ಕೂಡ ನಡೆದಿದೆ ನರೇಗಾ ಸಂಬಂಧಪಟ್ಟಂತೆ. ಇದಕ್ಕೊಂದು ಸರಿಯಾದಂತೆ ಕಡಿವಾಣ ಹಾಕಬೇಕು ಅಂತ ಯೋಚನೆ ಮಾಡಿದಂತಹ ಸಂದರ್ಭದಲ್ಲಿ ತಾಂತ್ರಿಕವಾಗಿ digital attendance registration, G P S ಮೂಲಕ ಪಾರದರ್ಶಕತೆ, ಪಾರದರ್ಶಕವಾಗಿ ಈ ಕಾರ್ಯವನ್ನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿರುವಂತ ಈ ಒಂದು ರಾಮ್ಜಿ ಯೋಜನೆ. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಕೈಗೆ ಕೆಲಸವನ್ನು ಕೊಡಬೇಕು ಅಂತೇಳಿ, ಪ್ರತಿಯೊಬ್ಬ ವ್ಯಕ್ತಿಯ ಸ್ವ ಬದುಕು ಸ್ವಾವಲಂಬಿತ ಬದುಕಾಗಬೇಕು ಅಂತೇಳಿ ಯೋಚನೆ ನಡೀತಾ ಇರುವಂತಹ ಸಂದರ್ಭಗಳಿದೆಲ್ಲದೂ ಕೂಡ. ಹಾಗಾಗಿ ಜನ ನರೇಗಾ ಅಂದ ತಕ್ಷಣ ಅದೊಂದು ಹರಟೆ ಹೊಡೆಯುವಂತ ಕಟ್ಟೆ, ಹರಟೆ ಹೊಡ್ಕೊಂಡು ಬರೋಣ, ಆ ನಂತರದೊಳಗಡೆ ಹಣ ಬರುತ್ತೆ ನಮಗೆ ಅಂತೇಳಿ ಈ ಮಾನಸಿಕತೆ ಬಿಲ್ಡಪ್ ಮಾಡ್ಬಿಟ್ಟಿದ್ವಿ ನಾವು. ಇವತ್ತು ಸ್ವಲ್ಪ ಬದಲಾವಣೆ ಮಾಡಿದ್ರೆ ದೇಶಕ್ಕೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ನೀವೇನ್ ಮಾಡಬೇಕು ಅಂತ ಹೇಳೋಂಥ ಸ್ಥಿತಿ. ನಿಮ್ಮ ಕುಟುಂಬ ಮೇಲೆ ಬರಬೇಕು ಅಂದ್ರೆ ನೀನೇನ್ ಮಾಡಬೇಕು ಅಂತ ಹೇಳಿದೆ. ಬರೀ ಕೂಲಿ ಮಾಡೋದ್ರಿಂದ ಕುಟುಂಬ ಮೇಲೆ ಬರಕ್ಕೆ ಸಾಧ್ಯ ಇಲ್ಲ ಇವತ್ತು. ಅದನ್ನ ಅವತ್ತು ಅದು ಅಗತ್ಯ ಇತ್ತು. ಅದಕ್ಕಿಂತ ಸ್ವಲ್ಪ ಇನ್ನೊಂದಷ್ಟು ಮುಂದಕ್ಕೆ ಹೋಗ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ನರೇಗಾವನ್ನ, ಈ ಒಂದು ರಾಮ್ಜಿ ಯೋಜನೆಯನ್ನು ತಂದಿರುವಂಥದ್ದು ಇಟ್ಕೊಂಡು ಇವತ್ತು ಯೋಚನೆ ಮಾಡಿದೆ ಅಂತ ಹೇಳಿದ್ರೆ, ನೀವ್ಯಾಕೆ ಒಂದೇ ಇದಕ್ಕೆ ನನಗನ್ಸಿರುವಂಥದ್ದು ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ, ನಲವತ್ತು ಪರ್ಸೆಂಟ್ ನಾವೆಲ್ಲಿಂದ ತಂದ್ಕೊಳ್ಳೋಣ ಅಂತ ಯೋಚನೆ ಮಾಡಿದಂತ ಪರಿಣಾಮ ಈ ಯೋಜನೆಗೆ ಪ್ರತಿಭಟನೆ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ತಾ ಇರುವಂಥದ್ದು. ಮಹಿಳೆಯರು ಭಾಗವಹಿಸುವಿಕೆ ಎಷ್ಟಿತ್ತು, ಈಗ ಎಷ್ಟು ಏರಿಕೆ ಆಗಿದೆ? ನಲವತ್ತೆಂಟು ಪರ್ಸೆಂಟ್ ಇತ್ತು, ಈಗ ಐವತ್ತೇಳು ಪರ್ಸೆಂಟಿಗೆ ಹೋಗಿದೆ. ನರೇಗಾ ಯೋಜನೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂವತ್ಮೂರು ಸಾವಿರ ಕೋಟಿ ಬಜೆಟ್ ಇತ್ತು, ಈಗ ಎರಡು ಕೋಟಿ ಎಂಬತ್ತಾರು ಲಕ್ಷ ಬಜೆಟ್. ಇದನ್ನ ಯಾಕೆ ಹೇಳೋದಿಲ್ಲ ಕಾಂಗ್ರೆಸ್ ಈ ದೇಶದ ಜನಕ್ಕೆ, ಈ ರಾಜ್ಯದ ಜನಕ್ಕೆ ಯಾಕೆ ಹೇಳೋದಿಲ್ಲ? ಇದನ್ನ ಯಾಕೆ ಮುಚ್ಚಿಡ್ತೀರಾ?
ತುಲನೆ ಮಾಡಿಕೊಂಡ್ರೆ ಕೂಡ ಅಂದ್ರೆ ಇದರಿಂದ ನಮಗೆ ಲಾಭ ಆಗಿದೆ ಹೊರತು ರಾಜ್ಯಕ್ಕೆ, ಈ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ಅವಕಾಶ ಸಿಕ್ಕಿದೆ ಇಲ್ಲೋ? ಎಲ್ಲರೂ ಮಾಡ್ತಾರ ಇಲ್ಲೋ? ಮಾಡ್ತಾರೆ. ಕಾಂಗ್ರೆಸ್ ಯಾಕೆ ಮೂವತ್ಮೂರು ಸಾವಿರ ಕೋಟಿಯಲ್ಲಿ ಬಜೆಟ್ ಒಳಗಡೆ, ಈಗ ರಾಮ್ಜಿ ಹೆಸರೊಳಗಡೆ, ಆಗ ಬದಲಾದಂತ ಕಾನೂನಿನ ವ್ಯಾಪ್ತಿ ಒಳಪಟ್ಟಂತ ಯೋಜನೆ ಒಳಗಡೆ ಎರಡು ಕೋಟಿ ಎಂಬತ್ತಾರು ಲಕ್ಷ ಅಲ್ಲ, ಎರಡು ಲಕ್ಷ ಎಂಬತ್ತಾರು ಕೋಟಿ. ಇದು ದೊಡ್ಡದ ಸಣ್ಣದು? ಪ್ರಧಾನಮಂತ್ರಿಯವರು ಯೋಚನೆಯನ್ನು ಮಾಡಿ ಈ ಕಾರ್ಯಕ್ಕೆ ಕೈ ಹಾಕಿರುವಂಥದ್ದು. ಇದನ್ನ ಯಾರು ಹರಿಬ್ರಹ್ಮ ಬಂದು ತಡಿಲಿಕ್ಕೆ ಸಾಧ್ಯ ಇಲ್ಲ. ಸುಳ್ಳನ್ನ ಸುಳ್ಳಿನ ಸರಮಾಲೆಯನ್ನ ಈ ದೇಶದ ರಾಜ್ಯದ ಜನತೆಗೆ ಮುಂದೆ ಇಡುವಂತ ಕೆಲಸ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ. ಭಾರತೀಯ ಜನತಾ ಪಾರ್ಟಿ ಸತ್ಯವನ್ನು ಹೇಳುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ, ಸತ್ಯವನ್ನು ಹೇಳುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡೋದು ಬಹಳ ಅಗತ್ಯ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಅನೇಕ ಸಂದರ್ಭ ಅನೇಕ ಹೆಸರು ಭಯೋತ್ಪಾದಕತೆ ಆರಾಧನೆ ಮಾಡ್ತಿರುವಂತವರು ಈ ಮಾತನ್ನ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ವಾಟ್ಸಪ್ ಮಧ್ಯದಲ್ಲಿ ಬಂದು ಹೋಗ್ಬಿಟ್ಟಿದೆ ಅಂತ ಹೇಳಿ. ದಿನ ಬೆಳಗ್ಗೆ ಅವ್ರ ಜೊತೆನೇ ಇರ್ತೀರಲ್ಲ ಕಾಂಗ್ರೆಸ್, ನಿಮಗೇನಿದೆ ನೈತಿಕತೆ? ದಿನ ಬೆಳಗ್ಗೆ ಭಯೋತ್ಪಾದಕರ ಜೊತೆ ಇರ್ತೀರಿ, ವಿದೇಶಕ್ಕೆ ಹೋಗಿ ಈ ದೇಶವನ್ನು ಅವಹೇಳನ ಕಾರ್ಯ ಮಾಡ್ತೀರಿ, ಅದಕ್ಕಿಂತ ದೊಡ್ಡದ ಇದು. ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್, ಅರ್ಥ ಮಾಡ್ಕೋಬೇಕು. ಅಲ್ಲ, ನಿಮ್ಗೆ ಗೊತ್ತಿಲ್ಲ ಸತ್ಯ ಸಂಗತಿ, ರಾಜ್ಯದಲ್ಲಿ ಹಣ ಇಲ್ಲ ಫಾರ್ಟಿ ಪರ್ಸೆಂಟ್ ಕೊಡ್ಲಿಕ್ಕೆ ಹಣ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ರಾಮನ ಹೆಸರು ಬದಲಾವಣೆ ಮಾಡಿದ್ದೀನಿ, ಗಾಂಧೀಜಿ ಹೆಸರನ್ನು ಬದಲಾವಣೆ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಿ. ಬಿಟ್ರೆ ನೀವು ನಿಮಗೆ ನಿಜವಾಗ್ಲೂ ಏನಾದ್ರು ತಾಕತ್ತಿದ್ರೆ ಈ ನಲ್ವತ್ತು ಪರ್ಸೆಂಟ್ ಕೊಡುವಂಥದ್ದು ದಿಕ್ಕು ಯೋಚನೆಯನ್ನು ಮಾಡಿ ನೋಡೋಣ. ಹಾಗಾದ್ರೆ ಯಾಕೆ ರಾಮನಿಗೆ ರಾಮನ ಹೆಸರು ಇಟ್ಬಿಟ್ರೆ ಫಾರ್ಟಿ ಪರ್ಸೆಂಟ್ ಕೊಡಬಾರ್ದ ನೀವು? ರಾಮನ ಹೆಸರು ಫಾರ್ಟಿ ಪರ್ಸೆಂಟ್ ಯಾಕೆ ಕೊಡಬಾರ್ದು? ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಎಲ್ಲದಕ್ಕೂ ಕೊಡ್ತಿದೀವಲ್ಲ ನಾವು. ನಿಮಗೆ ಹೆಸರು ಬದಲಾವಣೆ ಮಾಡಕ್ಕೆ ಈಗೆಲ್ಲ ನಿಮ್ಮ ನೈತಿಕತೆಯಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಸುವರ್ಣ ಚತುಷ್ಪಥ ರಸ್ತೆ ಮಾಡಿದ್ರಲ್ಲ, ಅವತ್ತೇನೋ ಸರ್ಕಾರ ಯೋಚನೆ ಮಾಡಿ ಆ ಒಂದು ಒಳ್ಳೆ ಕಾರ್ಯ ಮಾಡಿದೆ ಅಂತೇಳಿ ಅಟಲ್ಜಿ ಫೋಟೋ ಹಾಕಿದ್ರು. ಅದನ್ನು ತೆಗೆದು ಆ ನಂತರ ಯಾರು ಫೋಟೋ ಹಾಕಿದ್ರು ಗೊತ್ತಾ? ಭಾರತೀಯ ಸಂಜಾತನೇ ಅಲ್ದಿರುವಂತ ಮಹಿಳೆ ಸೋನಿಯಾ ಗಾಂಧಿ ಫೋಟೋ ಹಾಕಿದ್ರು. ಫಾರ್ your kind information. ಇವ್ರು ನಮಗೆ ಕತೆ ಹೇಳ್ತಾರ, ಇವ್ರು ಹೇಳಿದಾಗ ನಾವು ಕೇಳ್ಬೇಕಾ? ಆಗೋದಿಲ್ಲ ರೀ. ಇದಕ್ಕೊಂದು ನೈತಿಕತೆ ಇದೆ, ನೈತಿಕತೆ ರಾಷ್ಟ್ರ ಇದು. ಅವೆಲ್ಲದನ್ನು ಕೂಡ ಅದಕ್ಕೆಲ್ಲದಕ್ಕೂ ಗೌರವ ಸಿಗೋ ಹಾಗೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಮಾಡುತ್ತೆ.